ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಂ.ಕೃಷ್ಣಪ್ಪನವರ ಹುಟ್ಟುಹಬ್ಬದ ಪ್ರಯುಕ್ತ ಹಾಗೂ ಕ್ರೇಜಿಸ್ಟಾರ್ ರವಿಚಂದ್ರನ್ ರವರ ಹುಟ್ಟುಹಬ್ಬದ ಅಂಗವಾಗಿ ಕೋನಸಂದ್ರ ನವೀನ್ ಕುಮಾರ್ ಅವರ ನೇತೃತ್ವದಲ್ಲಿ ರಾಯಲ್ ಮೀನಾಕ್ಷಿ ಮಾಲ್ನಲ್ಲಿ ಕ್ರೇಜಿಸ್ಟಾರ್ ರವಿಚಂದ್ರನ್ ರವರ ಜಡ್ಜ್ಮೆಂಟ್ ಚಿತ್ರವನ್ನು ಸಾರ್ವಜನಿಕರು ವೀಕ್ಷಣೆ ಮಾಡಲು ಉಚಿತವಾಗಿ ಒಂದು ದಿನ ಅವಕಾಶ ಮಾಡಿಕೊಡಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಕಲ್ಲುಬಾಳು ಮಂಜುನಾಥ್ ಗೌಡ, ಚೇತನ್, ಲಿಖಿತ್, ಮಹೇಶ್, ಚೇತನ್, ಮನೋಜ್ ಕುಮಾರ್, ಶಶಿ, ಮಂಜುನಾಥ್ ಕುಮಾರ್, ಹರೀಶ್, ಮಹೇಶ್, ಶೇಖರ್, ನಂದೀಶ್ ಅಭಿಮಾನಿಗಳು ಭಾಗವಹಿಸಿದ್ರು.
ಜನಪ್ರಿಯ ಶಾಸಕರು, ಅಂದರೆ ನಾಲ್ಕು ಬಾರಿ ಅತಿ ಹೆಚ್ಚು ಅಂತರದಲ್ಲಿ ಗೆದ್ದಂಥ ಶಾಸಕರಲ್ಲಿ ನಮ್ಮ ಕೃಷ್ಣಪ್ಪ ಅವರು ಟಾಪ್ ಟೆನ್ನಲ್ಲಿ ಅವರು ಸದಾ ಇರ್ತಾರೆ. ಯಾಕೆಂದರೆ ಅವರ ಲೀಡು ಯಾವತ್ತೂ ಬೇರೆ ಒಂದು ಎಮ್ ಎಲ್ ಎ ಅವರು ಆ ಲೀಡಲ್ಲಿ ಗೆಲ್ತಾರೆ. ಆ ರೀತಿ ಐವತ್ತು ಸಾವಿರ ಮತಗಳ ಅಂತರದಲ್ಲಿ ಗೆಲ್ಲುವಂಥ ಮಹಾನ್ ವ್ಯಕ್ತಿಯ, ಬಿ ಜೆ ಪಿಯ ನಿಷ್ಠಾವಂತ ನಮ್ಮ ರಾಜ್ಯ ನಾಯಕರಾದಂಥ ಎಮ್ ಎಲ್ ಎ ಕೃಷ್ಣಪ್ಪಾಜಿಯವರ ಹುಟ್ಟುಹಬ್ಬದ ಶುಭಾಶಯಗಳು. ಈ ದಿನ ನಮ್ಮ ರಾ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ರಾಜ್ಯದಲ್ಲಿ ಅವರ ಬರ್ತಡೇಯನ್ನು ಎಲ್ಲರೂ ಅವರ ಮನೆಗಳಲ್ಲಿ, ಗ್ರಾಮಗಳಲ್ಲಿ, ಹಳ್ಳಿಗಳಲ್ಲಿ, ಹೋಬಳಿ ಮಟ್ಟದಲ್ಲಿ, ರಾಜ್ಯ ಜಿಲ್ಲಾ ಮಟ್ಟದಲ್ಲಿ ಆಚರಣೆ ಮಾಡ್ತಾಯಿದ್ದೀವಿ. ಯಾಕೆಂದರೆ ಅವರು ಈ ವರ್ಷ ದುಂದು ವೆಚ್ಚ ಮಾಡಬೇಡಿ ಯಾರೂ, ನನಗೆ ತರುವಂಥ ಆಹಾರ ತುರಾಯಿಗಳಿಂದ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಪುಸ್ತಕ, ಪೆನ್ನು ವಿತರಣೆ ಮಾಡುವ ಮುಖ ಮುಖೇನ ನನ್ನ ಹಬ್ಬ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ, ಆರೋಗ್ಯ ಹಾಸ್ಪಿಟ್ಲ್ಗಳಲ್ಲಿ ಹಣ್ಣು ಹಂಪಲು ಕೊಡುವ ಮುಖೇನ ಬರ್ತಡೇಯನ್ನು ಆಚರಣೆ ಮಾಡಿ ಅಂತ ಆದೇಶ ನೀಡಿರ್ತಾರೆ. ಆದ ಕಾರಣ ನಾವುಗಳು ಶಾಲೆಯಲ್ಲೂ ಸಹ ನಮ್ಮ ಕೈಲಾದಂಥ ಕೆಲಸವನ್ನು ಮಾಡಿ ಇವತ್ತು ಅದೇ ರೀತಿಯಾಗಿ ರವಿಚಂದ್ರನ್ ಅವರ ದೊಡ್ಡ ಅಭಿಮಾನಿಯಾಗಿ ನಾವು ಇವತ್ತು ಫ್ಯಾನ್ ಶೋನ ರಾಯಲ್ ಮೀನಾಕ್ಷಿಯಲ್ಲಿ ಇಟ್ಕೊಂಡಿರ್ತೇವೆ. ಇವತ್ತು ಫ್ಯಾನ್ ಶೋಗೆ ನಮ್ಮ ರಾಯಲ್ ಮೀನಾಕ್ಷಿ ಟೋಟಲ್ ಎಲ್ಲ ಸೀಟುಗಳು ಸೋಲ್ಡ್ ಔಟ್ ಆಗಿ ಇವತ್ತು ಅದ್ಧೂರಿಯಾಗಿ ಎಮ್ ಎಲ್ ಎ ಅವರ ಬರ್ತಡೇ ಪ್ರಯುಕ್ತ ಹಾಗೂ ನಮ್ಮ ರವಿಚಂದ್ರನ್ ಸರ್ ಅವರ ಬರ್ತಡೇ ಪ್ರಯುಕ್ತ ನಾವು ಇವತ್ತು ಫ್ಯಾನ್ ಶೋನ ಇಟ್ಕೊಂಡಿರ್ತೀವಿ. ಅದ್ಧೂರಿಯಾಗಿ ಸಕ್ಸಸ್ ಆಗಿದೆ. ನಾವು ರವಿಚಂದ್ರನ್ಗೂ ಬಿಲೇಟೆಡ್ ವಿಶಸ್, ಹ್ಯಾಪಿ ಬರ್ತ್ಡೇ. ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ, ಅವರ ಕನಸುಗಳು ಸಾಕಾರ ಆಗಲಿ, ಪ್ರೇಮಲೋಕ ಅನ್ನೋ ಒಂದು ದೊಡ್ಡ ಸಿನಿಮಾ ಮತ್ತೊಂದು ಸಿನಿಮಾ ಬರಲಿ. ಈಗ ಜಡ್ಜ್ಮೆಂಟ್ ಅನ್ನೋ ಒಂದು ನಗು ನಗುವನ್ನು ಕೊಟ್ಟಿದ್ದಾರೆ ಜನಕ್ಕೆ. ಆವತ್ತು ಕನ್ನಡ ಇಂಡಸ್ಟ್ರಿ ಒಂದು ಸೋಲ ಏನಪ್ಪ ಒಂದು ಕೆಳಮಟ್ಟದಲ್ಲಿ ಇರಬೇಕಾದ್ರೆ ನಮ್ಮ ಭಾರತವೇ ತಿರುಗಿ ನೋಡೋ ಥರ ಪ್ರೇಮಲೋಕ, ರಣಧೀರ, ಅಂಜದ ಗಂಡು, ಸಿಪಾಯಿ, ಮಲ್ಲ ಆ ರೀತಿಯ ಅದ್ಭುತ ಸಿನಿಮಾಗಳನ್ನು, ಫ್ಯಾನ್ ಇಂಡಿಯಾ ಸಿನಿಮಾಗಳನ್ನು ಕೊಟ್ಟಂಥ ಶಾಂತಿ ಕ್ರಾಂತಿ, ಸಿಪಾಯಿ, ಬಣ್ಣದ ಗೆಜ್ಜೆ ಅಂತ ಪ್ಯಾನ್ ಇಂಡಿಯಾನ ಪ್ರಪ್ರಥಮವಾಗಿ ಇಡೀ ದೇಶಕ್ಕೆ ಪರಿಚಯ ಮಾಡಿಕೊಟ್ಟಂಥ ರವಿಚಂದ್ರನ್ ಅವರ ಜಡ್ಜ್ಮೆಂಟ್ ಮೂವಿ ಇವತ್ತು ರಿಲೀಸ್ ಆಗಿದೆ. ಆ ಮೂವಿ ಯಶಸ್ಸಾಗಲಿ, ಹಂಡ್ರೆಡ್ ಸಹ ಆಗಲಿ. ಈಗಲೂ ಎರಡು ವಾರಗಳಾಗಿದೆ. ಈಗಲೂ ತುಂಬು ಗೃಹಗಳಿಂದ ತುಂಬು ಗೃಹಗಳು ಮತ್ತು ಎಲ್ಲ ಮಾಲ್ಗಳಲ್ಲೂ ಎಲ್ಲ ಥಿಯೇಟರ್ಗಳಲ್ಲೂ ಅದ್ಧೂರಿಯಾಗಿ ಸಂಭ್ರಮವಾಗಿ ಇವತ್ತು ಅಭಿಮಾನಿಗಳು ರವಿಚಂದ್ರನ್ ಅವರಿಗೆ ಪ್ರೋತ್ಸಾಹ ನೀಡ್ತಾ ಇರ್ತಾರೆ. ಅವ್ರಿಗೂ ಈ ಸಿನಿಮಾ ಹಂಡ್ರೆಡ್ ಡೇಸ್ ಓಡಲಿ, ಅವರ ಸಕ್ಸಸ್ ಇನ್ನೂ ಹೆಚ್ಚಾಗಲಿ. ಅದೇ ರೀತಿ ನಮ್ಮ ಕೃಷ್ಣಪ್ಪಾಜಿಯವರ ಕನಸುಗಳು ಸಾಕಾರ ಆಗಲಿ. ಅವರು ಮುಂದಿನ ಸಚಿವರಾಗಿ, ಈಗಾಗಲೇ ಅವರು ಸಚಿವರಾಗಿ ಮಾಜಿ ಸಚಿವರಾಗಬೇಕಾಗಿತ್ತು, ಕಾರಣಾಂತರಗಳಿಂದ ಪಕ್ಷದ ಪಕ್ಷಕ್ಕೋಸ್ಕರ ಅವರು ತ್ಯಾಗ ಮಾಡಿ ಇವತ್ತಿನ್ನೂ ಶಾಸಕರಾಗಿ ನಿಗಮ ಮಂಡಳಿ ಅಧ್ಯಕ್ಷರಾಗಿ ಉಳಿದಿರ್ತಾರೆ. ಅವರ ಕನಸು ಸಾಕಾರ ಆಗಿ ಅವರು ದೊಡ್ಡ ಮಟ್ಟದ ಹುದ್ದೆಯನ್ನು ಅಲಂಕರಿಸಲಿ ಅಂತಂತ ಈ ಸು ಶುಭ ಸಂಬಂಧ ಸಂದರ್ಭದಲ್ಲಿ ಕೇಳ್ಕೊತೇನೆ. ಕೃಷ್ಣಪ್ಪನಿಗೂ ಜೈ, ನಮ್ಮ ರವಿಚಂದ್ರನ್ಗೂ ಜೈ. ಅವರಿಬ್ಬರು ಸಿನಿಮಾ ಅಂದರೆ ರವಿಚಂದ್ರನು, ರಾಜಕೀಯ ಅಂತಂದರೆ ಕೃಷ್ಣಪ್ಪ, ಎಮ್ ಎಲ್ ಎ ಅಂದರೆ ಕೃಷ್ಣಪ್ಪ.
ಸರ್, ಸಾಕಷ್ಟು ಟಿಕೆಟ್ಗಳನ್ನ ಬುಕ್ ಮಾಡಿದ್ರಿ, ತಮ್ಮ ಸ್ನೇಹಿತರಿಗೋಸ್ಕರ ಕರ್ಕೊಂಬಂದು ಮೂವಿನ ತೋರಿಸಿದ್ದೀರ, ಏನು ಉದ್ದೇಶ ಅವರು?
ನನ್ನ ಉದ್ದೇಶ ಬಂದು ಇವತ್ತು ನಮ್ಮ ಕೃಷ್ಣಪ್ಪನವರ, ನಮ್ಮ ಎಮ್ ಎಲ್ ಎ ಕೃಷ್ಣಪ್ಪನವರ ಬರ್ತ್ಡೇ ಆಗಿತ್ತು. ಅದೇ ರೀತಿ ನಾನು ರವಿಚಂದ್ರನ್ ಅಭಿಮಾನಿ ಆಗಿದ್ದೆ, ರಾಜಕೀಯವಾಗಿ ಕೃಷ್ಣಪ್ಪಾಜಿ ಅವರ ಅಭಿಮಾನಿ ಆಗಿದ್ದೆ. ಅದೇ ರೀತಿಯಾಗಿ ನನಗೆ ದುಡ್ದಂಥ ವ್ಯಕ್ತಿಗಳು, ನನ್ನ ಪಕ್ಷಕ್ಕೆ ದುಡ್ದಂಥ ವ್ಯಕ್ತಿಗಳು, ನನ್ನ ನಾಯಕರಿಗೆ ಒಂದು ಮನೋರಂಜನೆ ಕೊಡುವ ಉದ್ದೇಶ ಅಂದರೆ ಒಂದೇ ಸಿನಿಮಾದಲ್ಲಿ ನನ್ನ ನಾಲ್ಕೈದು ಕಂಟೆಂಟ್ ಇಟ್ಕೊಂಡು ಒಂದು ಕಾರ್ಯಕ್ರಮವನ್ನು ಇವತ್ತು ಹಮ್ಮಿಕೊಂಡಿರ್ತೇನೆ. ಹುಟ್ಟುವುದು ಯಾಕೆ, ಸಾಯೋದು ಯಾಕೆ, ಏನಾದರೂ ಒಂದು ಸಾಧನೆ ಮಾಡೋದಕ್ಕೆ. ಮತ್ತು ನಮ್ಮ ಡೈರೆಕ್ಟ್ರು ಸಹ ಬರಬೇಕಾಯ್ತು, ನಮ್ಮ ಎಮ್ ಎಲ್ ಎ ಸಾಹೇಬರು ಬರಬೇಕಿತ್ತು. ಅವರು ದೇವಸ್ಥಾನಕ್ಕೆ ಹೋಗಿರೋ ಕಾರಣ ಅವರು ಈ ಸಾರಿ ಹುಟ್ಟುಹಬ್ಬ ಆಚರಣೆ ಮಾಡಲ್ಲ ಅನ್ನೋ ಕಾರಣಕ್ಕೋಸ್ಕರ ಬಂದಿಲ್ಲ. ಏನು ರವಿಚಂದ್ರನ್ ಅವರು ನಲವತ್ತು ವರ್ಷಗಳ ಕಾಲ, ನಲವತ್ತೈದು ವರ್ಷಗಳ ಕಾಲ ಇಂಡಸ್ಟ್ರಿನ ಆಳಿದ್ದಾರೆ ಅಂತಂದರೆ, ಕರ್ನಾಟಕದಲ್ಲಿ ಆಳಿರುವಂಥ ನಲವತ್ತು ವರ್ಷಗಳಂದ್ರೆ ಅರವತ್ತು ವರ್ಷ ದಾಟಂಥ ಹೀರೋಗಳಲ್ಲಿ ಉಳಿದಿರೋ ಏಕೈಕ ನ ಮೂರ್ನಾಲ್ಕು ನಟರಲ್ಲಿ ಅದು ರವಿಚಂದ್ರನ್ ಒಬ್ಬರೇ. ರಾಜ್ಕುಮಾರ್ ಅವರು ಸಹ ಅರವತ್ತನೇ ವಯಸ್ಸಲ್ಲೂ ನಟನೆ ಮಾಡಿದ್ರು, ಅದೇ ರೀತಿ ವಿಷ್ಣುವರ್ಧನ್ ಅವರು ಮಾಡಿದ್ರು. ಅದು ಬಿಟ್ಟರೆ ಅರವತ್ತನೇ ವಯಸ್ಸಲ್ಲೂ ಅರವತ್ಮೂರನೇ ವಯಸ್ಸಲ್ಲೂ ಹೀರೋ ಇಮೇಜ್ ಉಳಿಸ್ಕೊಂಡಂತ ಮೂರ್ನಾಲ್ಕು ವ್ಯಕ್ತಿಗಳಲ್ಲಿ ರವಿ ಸರ್ ಒಬ್ರು. ಅಂದ್ರೆ ಯಾರು ಅರವತ್ತು ವರ್ಷ ಆದ್ಮೇಲೆ ಹೀರೋಯಿಸಮ್ ಉಳಿಸ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ನಲವತ್ತೈದು ವರ್ಷಗಳ ಕಾಲ ಇಂಡಸ್ಟ್ರಿನ ಆಳಿದ್ದಾರೆ. ಆಮೇಲೆ ನಮ್ಮದೇ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಮಾರ್ಕೆಟ್ ಕೊಟ್ಟಂತ ಹೆಗ್ಗಳಿಕೆ ಅವ್ರಿಗಿದೆ. ಫ್ಯಾನ್ ಇಂಡಿಯಾ ಅಂತ ಹೆಗ್ಗಳಿಕೆ ಅದು ಇವತ್ತು ಏನಿದೆ ಕೆ ಜಿ ಎಫ್ ಅವೆಲ್ಲ, ಅದನ್ನ ಆವತ್ತೇ ಶಾಂತಿ ಕ್ರಾಂತಿ, ಸಿಪಾಯಿನಲ್ಲಿ, ಆಮೇಲೆ ಎಲ್ಲ ಎಲ್ಲ ಫಿಲಮ್ ಎಲ್ಲ ಫಿಲಮ್ನ ಹೀರೋಗಳು ರವಿಚಂದ್ರನ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಎಕ್ಸಾಂಪಲ್ಗೆ ರವಿ ಸರ್ ಏನು ರಾಜ್ಕುಮಾರ್ ಜೊತೆಲಿ ಬಾಲ್ನಟಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ಶಿವರಾಜ್ ಕುಮಾರ್ ಅವರವ್ರ ಜೊತೆಲಿ ಆ್ಯಕ್ಟಿಂಗ್ ಮಾಡಿದ್ದಾರೆ, ರಜನಿಕಾಂತ್ ಮಾಡಿದ್ದಾರೆ, ನಾಗಾರ್ಜುನ್ ಮಾಡಿದ್ದಾರೆ, ಚಿರಂಜೀವಿ ಮಾಡಿದ್ದಾರೆ, ದರ್ಶನ್ ಮಾಡಿದ್ದಾರೆ, ಸುದೀಪ್ ಮಾಡಿದ್ದಾರೆ. ಪ್ರತಿಯೊಬ್ಬ ನಟರು ಯಾರಾದರೂ ಸಿನಿಮಾಗಳಲ್ಲಿ ಅಂದ್ರೆ ಪ್ರತಿಯೊಬ್ಬ ಪ್ರಬಲ ನಾಯಕ ನಟರು ಅಂದ್ರೆ ದೊಡ್ಡ ನಟರುಗಳು ಏನಾದ್ರೂ ಸಿನಿಮಾಗಳಲ್ಲಿ ಮಾಡಿದ್ರೆ ಅಂದ್ರೆ ಅದು ರವಿ ಸರ್ ಸಿನಿಮಾದಲ್ಲಿ. ಪ್ರೇಮಲೋಕದಲ್ಲಿ ಐದು ಟಾಪ್ ನಟರು, ಅಂದಿನ ಕಾಲದಲ್ಲೇ ಐದು ಟಾಪ್ ನಟರು ಒಂದು ಪೋಷಕ ಪಾತ್ರಗಳಲ್ಲಿ ಮಾಡೋರು ಅಂತಂದ್ರೆ ಅದು ರವಿಚಂದ್ರನ್ ಸಿಗುತ್ತೆ. ಇವತ್ತು ಬಾಲಿವುಡ್ನ ನಟಿಗಳಾಗ್ಬೋದು, ಆಮೇಲೆ ಸೆಟ್ಟು, ಅದ್ಭುತವಾದ ಸೆಟ್ಗಳಾಗ್ಬೋದು, ಅದ್ಭುತವಾದ ಲೊಕೇಶನ್ಗಳಾಗ್ಬೋದು, ಅದ್ಭುತವಾದ ಸಾಂಗ್ಸ್ ಮೇಕಿಂಗ್ ಆಗ್ಬೋದು, ಅದ್ಭುತವಾದ ಸಿನಿಮಾಗಳು ಮಾಡಿದಂಥ ಕೀರ್ತಿ ನಟ, ನಿರ್ದೇಶಕ, ನಿರ್ಮಾಪಕ, ಸಾಹಿತಿ, ಸಂಗೀತ ಎಲ್ಲ ಕ್ಷೇತ್ರದಲ್ಲೂ ಆಲ್ ಇನ್ ಒನ್ ಅಂದ್ರೆ ಅದು Ravichandran, one and only Ravichandran. Technology ಇಲ್ಲದೇ ಇರೋ ಕಾಲದಲ್ಲೂ ಟೆಕ್ನಾಲಜಿಯನ್ನು ಹುಟ್ಟಾಕ್ದಂಥ ಏಕೈಕ ವ್ಯಕ್ತಿ ಅದು ಕ್ರೇಜಿಸ್ಟಾರ್ ರವಿಚಂದ್ರನ್.
ಮೊದಲಿಗೆ ನಮ್ಮ ಸದಾ ಜನಗಳ ಬಗ್ಗೆ ಕನಸನ್ನು ಕಾಣುತ್ತಾ, ಜನರ ಅವರ ಬಗ್ಗೆ ಯೋಚನೆ ಮಾಡುತ್ತಾ, ಜನಗಳ ಮಧ್ಯೆ ಬದುಕ್ತಾ ಇರುವಂಥ ನಮ್ಮ ಜನಸ್ನೇಹಿ ಸಾಹುಕಾರರಾದಂಥ ನಮ್ಮ ಎಂ ಕೃಷ್ಣಪ್ಪಾಜಿರವರ ಹುಟ್ಟುಹಬ್ಬಕ್ಕೆ ಶುಭಾಶಯ ಕೋರ್ತಾ, ಅದೇ ರೀತಿ ಕನ್ನಡದ ಬಗ್ಗೆ, ಕರ್ನಾಟಕದ ಬಗ್ಗೆ ಸದಾ ಕನಸನ್ನು ಕಣ್ಣು ಕಣ್ಣು ಕಾಣುತ್ತಾ, ತಮ್ಮ ಯಾವುದೇ ಆಸ್ತಿ ಪಾಸ್ತಿ ಅದರ ಬಗ್ಗೆ ಯೋಚನೆ ಮಾಡದೆ ಕನ್ನಡ ಚಲನಚಿತ್ರ ಉಳಿವಿಗಾಗಿ ಯಾವಾಗಲೂ ಯೋಚನೆ ಮಾಡೋಂಥ ನಮ್ಮ ಕ್ರೇಜಿಸ್ಟಾರ್ ರವಿಚಂದ್ರನ್ಜಿಯವರ ಹುಟ್ಟುಹಬ್ಬ ಕೂಡ ಇವತ್ತು ಇರೋದ್ರಿಂದ ಆ ಒಂದು ಕಾರ್ಯಕ್ರಮವನ್ನು ನಮ್ಮ ನವೀನ್ ಕುಮಾರ್ ಅವರು ಅವರ ದೊಡ್ಡ ಅಭಿಮಾನಿಯಾಗಿ ಇಲ್ಲಿ ಒಂದು ಫ್ಯಾನ್ ಶೋ ಅರೇಂಜ್ ಮಾಡಿ, ಒಂದು ಮಾಲಲ್ಲಿ ಒಂದು ಇಡೀ ಒಂದು ಆಡಿಯನ್ನು ಬುಕ್ ಮಾಡಿ ಅದರಲ್ಲಿ ಕಂಪ್ಲೀಟು ಎಲ್ಲರನ್ನೂ ಕರ್ಕೊಂಬಂದು ಮೂವಿ ತೋರಿಸಿ, ಆ ಜನ ನಾಳೆ ದಿನ ಎಲ್ಲ ಜನಕ್ಕೂ ಇದರಿಂದ ಏನು ಸಂದೇಶ ಅಂದರೆ, ಎಲ್ಲರೂ ಹೇಳ್ತೀರಾ ಕನ್ನಡ ಅಳಿಸೋಗ್ತಾ ಇದೆ, ಇದಾಗ್ತಾ ಇದೆ, ಯಾವುದೂ ಆಗಲ್ಲ. ಜನ ಬಂದು ಥಿಯೇಟ್ರ್ಗಳಲ್ಲಿ ಸಿನಿಮಾ ನೋಡಿದಾಗ ಖಂಡಿತ ಸಿನಿಮಾಗಳು, ಥಿಯೇಟ್ರ್ಗಳು ಮತ್ತು ನಮ್ಮ ನಾಯಕರುಗಳು ಎಲ್ಲರೂ ನಮ್ಮ ಜೊತೆಯಲ್ಲೇ ಇರ್ತಾರೆ, ಸದಾ ಸಿನಿಮಾಗಳು ಕೊಡ್ತಾರೆ ಅಂತ ಹೇಳ್ತಾ ನಾನು ಎರಡು ಮಾತು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಕರ್ನಾಟಕ.
ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಎಂ ಕೃಷ್ಣಪ್ಪಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ, ಮತ್ತು ಏನಿವತ್ತು ಕ್ರೇಜಿ ಸ್ಟಾರ್ ಅವರ ಜಡ್ಜ್ಮೆಂಟ್ ಸಿನಿಮಾ ಬಂದಿದೆ, ಅದು ತುಂಬ ಚೆನ್ನಾಗಿ ಸಿನಿಮಾ ಮೂಡಿ ಬಂದಿದೆ. ಅವ್ರಿಗೂ ಸಹ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಏನಿವತ್ತು
ರಿಲೀಸ್ ಆಗಿ ಹತ್ತು ಟೆನ್ ಡೇಸ್ ಆಗಿದೆ.
ಇವತ್ತು ಇವತ್ತು ಮೀನಾಕ್ಷಿ ಮಾಲ್ನಲ್ಲಿ ಎಲ್ಲ ಸ್ಕ್ರೀನ್ಗಳನ್ನು ನವಿ ಕೋನ್ಸಂದ್ರ ನವೀನ್ ಕುಮಾರ್ ಅವರು ಬುಕ್ ಮಾಡಿ ಈ ಸಿನಿಮಾನ ಎಲ್ಲರಿಗೂ ಪರಿಚಯ ಮಾಡಿಕೊಡ್ಬೇಕು. ಮತ್ತು ಕೃಷ್ಣಪ್ಪಣ್ಣವರು ಹುಟ್ಟುಹಬ್ಬದ ಪ್ರಯುಕ್ತ, ಕ್ರೇಜಿ ಸ್ಟಾರ್ ಹುಟ್ಟುಹಬ್ಬದ ಪ್ರಯುಕ್ತ ಅವರ ಸ್ನೇಹಿತರಿಗೆ ಮತ್ತು ಕೋನ್ಸಂದ್ರ ಗ್ರಾಮ ಗ್ರಾಮಸ್ಥರಿಗೆ, ಕಲ್ಬಾಳು ಗ್ರಾಮ ಪಂಚಾಯಿತಿ ಗ್ರಾಮಸ್ಥರಿಗೆ ಎಲ್ಲರಿಗೂ ಒಂದು ಕರೆಯನ್ನು ಕೊಟ್ಟು ಅವ್ರಿಗೆಲ್ಲರಿಗೂ ಅವ್ರಿಗೆಲ್ಲರಿಗೂ ಸಿನಿಮಾ ಪರಿಚಯ ಮಾಡಿಕೊಟ್ಟಿದ್ದಾರೆ. ನವೀನ್ ಕುಮಾರ್ ತುಂಬ ಚೆನ್ನಾಗಿದೆ, ಸಿನಿಮಾ ತುಂಬ ಚೆನ್ನಾಗಿದೆ.
ಹೇಗಿದೆ ಸರ್ ಸಿನಿಮಾ? ಸಿನಿಮಾ ಹೇಗಿದೆ ಸರ್? ಈಗ ರವಿಚಂದ್ರನ್ ಅಂತ ಬಂದಾಗ ನೈನ್ಟೀನ್ ನೈನ್ಟಿಯಿಂದನೇ ಅವರೊಂಥರ ನಟ ಇದ್ದಂಗೆ ಒಂಥರ ಏನೋ ಕ್ರೇಜಿ ಸ್ಟಾರ್ ಇದ್ದಂಗೆ. ಸೊ ಆಗಿನ ನಟನೆಗೂ ಈಗಿನ ನಟನೆಗೂ ಯಾವ ರೀತಿ ಡಿಫ್ರೆನ್ಸ್ ಇದೆ?
ಏನು ಡಿಫ್ರೆನ್ಸೇ ಇಲ್ಲ ಸರ್.
ಯಾವ
ಆವಾಗ ಏನು ಆ್ಯಕ್ಟಿಂಗ್ ಮಾಡ್ತಾಯಿದ್ರೋ ಅದೇ ಆ್ಯಕ್ಟಿಂಗು ಇನ್ನೂ ನಡೆಸ್ತಾ ಇದ್ದಾರೆ. ಇನ್ನು ಮುಂದೆನೂ ನವೀನ್ ಕುಮಾರ್ ಅವರು ಹೇಳ್ದಂಗೆ ಪ್ರೇಮಲೋಕ ಅನ್ನೋದು ಇನ್ನೊಂದು ಸಿನಿಮಾ ಬರಲಿ ಅಂತ ಹೇಳಂತ ಮಾತು ಹೇಳ್ತೀನಿ.
ಇದನ್ನ ಮಾಡಿರ್ತಕ್ಕಂಥ ನವೀನ್ ಕುಮಾರ್ ಅವ್ರಿಗೆ ಆ, ಅವ್ರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ.
ಸರ್, ರವಿಚಂದ್ರನ್ ಅವರ ಒಂದು ಜಡ್ಜ್ಮೆಂಟ್ ಮೂವಿ ಸೂಪರ್ ಹಿಟ್ ಆಗಿದೆ ಸರ್. ನಮ್ಮ ರಾಜ್ಯದ, ನಮ್ಮ ದೇಶದ ಕಾನೂನು ಸುವ್ಯವಸ್ಥೆಯಲ್ಲಿ ಹೇಗೆ ಒಂದು ಸ್ಟ್ರಾಂಗ್ ಆಗಿದೆ ಅನ್ನೋದನ್ನ ಈ ಫಿಲಮ್ ಅಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಅವರ ಅಭಿನಯ ಸೂಪರ್ ಆಗಿದೆ ಸರ್. ಈ ಫಿಲಮ್ ಹಂಡ್ರೆಡ್ ಡೇಸ್ ಪಕ್ಕಾ ಗ್ಯಾರಂಟಿ ಸರ್. ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಎಂ ಕೃಷ್ಣಪ್ಪಣ್ಣನವರಿಗೆ ಹುಟ್ಟುಹಬ್ಬ ಆಗಿರೋದ್ರಿಂದ ಹಾಗೂ ರವಿಚಂದ್ರನ್ ಅವರ ಅಭಿಮಾನಿಗಳಾಗಿರೋದ್ರಿಂದ ಎರಡೂ ಕಾರ್ಯಕ್ರಮದಲ್ಲಿ ನಮ್ಮ ಅನೇಕ ಒಂದು ನೂರರಿಂದ ನೂರೈವತ್ತು ಜನಕ್ಕೆ ಇವತ್ತು ಸಿನಿಮಾವನ್ನು ಉಚಿತವಾಗಿ ನೋಡಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಕ್ರೇಜಿ ಸ್ಟಾರ್ ಅಭಿಮಾನಿ ಬಳಗಕ್ಕೆ ಹಾಗೂ ಎಂ ಎಲ್ ಎ ಕೃಷ್ಣಪ್ಪ ಅಣ್ಣನವರ ಅಭಿಮಾನಿ ಬಳಗಕ್ಕೆ ವಂದನೆಗಳು sir.
M L A Krishnappa K J star Ravichandran ಜಿಗೆ, ಕೆ ಜೆ ಸ್ಟಾರ್ ರವಿಚಂದ್ರನ್ ಜಿಗೆ. ರವಿಚಂದ್ರನ್ ಅವರು ತುಂಬಾ ಚೆನ್ನಾಗಿ ಆಡ್ತಾರೆ. ನಮ್ಮ ಕನ್ನಡದಲ್ಲಿ ನಮ್ಮ ಕನ್ನಡದವರು ರವಿಚಂದ್ರನ್ ಅವ್ರಿಗೆ ತುಂಬಾನೇ ಋಣಭಾರಿಯಾಗಿದ್ದೀವಿ. ಯಾಕೆ ಅಂದ್ರೆ ಅವರು ತುಂಬಾ ಒಳ್ಳೆ ಮೂವಿಗಳು ಕೊಟ್ಟಿದ್ದಾರೆ. ಈ ಮೂವಿ ಕೂಡ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅವ್ರಿಗೆ ಕನ್ನಡದವರಾಗಿ ನಾವು ಕನ್ನಡದಲ್ಲಿ ಕರ್ನಾಟಕದಲ್ಲಿ ಇದ್ದೀವಿ ಅಂದ್ರೆ ಅವ್ರನ್ನ ನಾವು ಪ್ರೋತ್ಸಾಹ ಪ್ರೋತ್ಸಾಹಿಸಬೇಕು. ಬಾಮ್ಮ ಮಾತಾಡಿ, ಲೇಡೀಸ್ ಮಾತಾಡಿ, ಮಾತಾಡಬೇಕು.
ಲೇಡೀಸ್.
ಚೆನ್ನಾಗಿದೆ. ಕ್ರೇಜಿ ಸ್ಟಾರ್ಗೆ ಬೇರೆ ಯಾರು ಸರಿಸಾಟಿ ಎಲ್ಲ ತೋರಿಸ್ಕೊಟ್ಟಿದ್ದಾರೆ. ಆಕ್ಟಿಂಗ್ ಚೆನ್ನಾಗಿದೆ. ಸೊ ಕನ್ನಡ ಎಲ್ಲ ಕರ್ನಾಟಕ ಜನ ಬಂದು ನೋಡಬೇಕು. ಕ್ರೇಜಿ ಸ್ಟಾರ್ಗೆ ಜೈ, ಹಾಗೆ ನವೀನ್ಗೂ ಜೈ.
ರವಿಚಂದ್ರನ್ ಜಿಗೆ.
ಸಿನಿಮಾ ತುಂಬಾ ಚೆನ್ನಾಗಿದೆ. ರವಿಚಂದ್ರನ್ ಅಭಿನಯ ಸೂಪರ್ ಆಗಿದೆ, ಚೆನ್ನಾಗಿದೆ.
ಮೊದಲಿಗೆ ಕ್ರೇಜಿ ಸ್ಟಾರ್ ರವಿಚಂದ್ರನಿಗೆ ಜೈ, ಚಂದ್ರ ರವೀಂದ್ರನಿಗೆ ಜೈ. ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ. ಎಲ್ಲರೂ ಬಂದು ನೋಡಿ, ಕುಟುಂಬ ಸಮೇತವಾಗಿ ನೋಡಿ.
ನೆಕ್ಸ್ಟ್ ಲಾಯರ್ ಅವಳೆ.
ಚೆನ್ನಾಗಿದೆ,
ಕೇಳಿಲ್ಲ.
ಚೆನ್ನಾಗಿದೆ, ಚೆನ್ನಾಗಿ ಹೇಳು.
ಬಿಡಿ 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 ಬಿಡಿ, ಕಳಿಸಿ ಕಳಿಸಿ.
ಕ್ರೇಜಿ ಸ್ಟಾರ್ ಅಭಿಮಾನಿಯಾಗಿ ನಾನು ತುಂಬಾ ಖುಷಿಯಿಂದ ಹೇಳ್ತಾ ಇದ್ದೀನಿ. ಪಿಕ್ಚರ್ ತುಂಬಾ ಚೆನ್ನಾಗಿದೆ. ಎಲ್ಲರೂ ಜನ ಬಂದು ನೋಡ್ಬೇಕಂತ ಬಹಳ ಇಷ್ಟಪಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ಪಿಕ್ಚರ್ ತುಂಬಾ ಚೆನ್ನಾಗಿದೆ. ಜೈ ಕ್ರೇಜಿ ಸ್ಟಾರ್ ರವಿಚಂದ್ರನ್.
ಸೂಪರ್ ಆಗಿತ್ತು. ರಿಯಲ್ ಆಗಿ ಯಾವ ಥರ ಮಾಡ್ಬೇಕನ್ನೋದನ್ನ ತಿಳ್ಕೊಬೇಕು.
ಕೃಷ್ಣ ನಮ್ಮ ಕೃಷ್ಣ.